ಗುಂಡ್ಲುಪೇಟೆ ಪಟ್ಟಣದ ಸುಲ್ತಾನ್ ಬತ್ತೇರಿ ರಸ್ತೆಯಲ್ಲಿರುವ ನಿಸರ್ಗ ಲೇಔಟ್ನಲ್ಲಿ ಮರಿಯೊಂದಿಗೆ ಚಿರತೆ ಪ್ರತ್ಯಕ್ಷವಾಗಿದೆ ಇದರಿಂದ ಸಾರ್ವಜನಿಕರು ತುಂಬ ಭಯಭೀತರಾಗಿದ್ದಾರೆ ಕರ್ನಾಟಕ ಕಾವಲು ಪಡೆಯ ತಾಲೂಕು ಅಧ್ಯಕ್ಷರಾದ ಎ ಅಬ್ದುಲ್ ಮಾಲಿಕ್ ರವರು ಗುಂಡ್ಲಿಪೇಟೆ ಪಟ್ಟಣದ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿಗಳಾದ ಸುರೇಶ್ ಕುಮಾರ್ ರವರಿಗೆ ಕರೆ ಮಾಡಿ ಕೂಡಲೇ ಚಿರತೆ ಇಳಿಯಬೇಕೆಂದು ಮನವಿ ಮಾಡಿದರು ಹಾಗೆ ರಾಷ್ಟ್ರೀಯ ಹೆದ್ದಾರಿ ಮಧ್ಯೆ ಇರುವ ವಿದ್ಯುತ್ ದೀಪಗಳ ದುರಸ್ತಿ ಕೆಲಸವನ್ನು ಕೂಡಲೇ ಮಾಡಬೇಕೆಂದು ಸಂಬಂಧಪಟ್ಟವರಿಗೆ ಒತ್ತಾಯಿಸಿದ್ದಾರೆ ಹಾಗೆಯೇ ಸುತ್ತಮುತ್ತ ಗಿಡಗಂಟೆಗಳು ಬೆಳೆದಿದೆ ಇದನ್ನು ಪುರಸಭೆಯವರು ಸೈಟ್ನ ಮಾಲೀಕರಿಗೆ ನೋಟಿಸ್ ಕೊಟ್ಟು ಅದನ್ನು ಕ್ಲೀನ್ ಮಾಡಿಸಬೇಕೆಂದು ಕೂಡ ಹೇಳಿದ್ದಾರೆ ಮೇಡಮ್ ನಮಸ್ಕಾರ ನಿನ್ನೆ ಇಲ್ಲಿ ಚಿರತೆ ಪ್ರತ್ಯಕ್ಷ ಆಯಿತು ಹಾಗಾಗಿ ತಾವು ನೀವು ಪ್ರತ್ಯಕ್ಷ ದರ್ಶಿಯಾಗಿ ಆ ಚಿರತೆನ ನೋಡಿದಿರಿ ಎಷ್ಟೊತ್ತಲ್ಲಿ ಯಾವಾಗ ಊರಿಂದ ಬರ್ಬೇಕಾದ್ರೆ ಬಂದಿ ಬರ್ಬೇಕು ಈ ಕಡೆ ಒಯ್ತಿರ್ಬೇಕಾದ್ರೆ ಗುಡ್ರುತ್ತಲ್ಲ ನನ್ ಫೋನ್ ಮಾಡಿ ಪುನಃ ಅಕಡೆ ಡೈರೆಕ್ಟ್ ಆಗಿ ಒಂದ್ ಚಿಕ್ಕ ಮರಿ ಒಂದ್ ಮರಿ ಬಂದು ಹಂಗೆ ಹುಡ್ ಅಂತಲ್ಲ ನಾನು ಓಡ್ಬಿಟ್ಟು ಇಂದ್ಕೊಂಡಿ ಸರ್ ಫೋನ್ ಮಾಡಿದ್ವಿ ಸರ್ ಹಿಂಗ್ಬಿಟ್ಟು ಬರಗಂಟ ಆಲ್ರೆಡಿ ಇಲ್ಲಿ ಜನಗಳು ಸುಮಾರು ಜನ

ನಿಸರ್ಗ ಲೇಔಟ್ ಒಂದರಲ್ಲಿ ನಿನ್ನೆ ಮರಿಯೊಂದಿಗೆ ಚಿರತೆ ಪ್ರತ್ಯಕ್ಷ ಆಗಿದೆ ರಾತ್ರಿ ಸುಮಾರು ಒಂಬತ್ತು ಗಂಟೆ ಸಮಯದಲ್ಲಿ ಆ ಒಂದು ಸಂದರ್ಭದಲ್ಲಿ ಈ ವೃದ್ಧಿ ಇಲ್ಲಿ ಇರ್ತಕ್ಕಂಥ ಮಹಿಳೆ ಆಸ್ಪತ್ರೆಗೆ ಹೋಗುವ ಸಮಯದಲ್ಲಿ ಆ ರದ್ದು ಮಾಡಿದ್ದನ್ನು ನೋಡಿಕೊಂಡು ಬರುವಾಗ ಪ್ರತ್ಯಕ್ಷವಾಗಿ ನೋಡಿ ಅವರು ತುಂಬಾ ಭಯಭೀತರಾಗಿದ್ದಾರೆ ಇಲ್ಲಿ ಸಾರ್ವಜನಿಕರಲ್ಲಿ ಆತಂಕ ಶುರುವಾಗಿದೆ ಭಯಭೀತರಾಗಿದ್ದಾರೆ ಎಲ್ಲರೂ ಯಾಕಂದರೆ ಸಣ್ಣ ಪುಟ್ಟ ಶಾಲೆಯ ಮಕ್ಕಳು ಪ್ರತಿನಿತ್ಯ ಆಮೇಲೆ ಇಲ್ಲಿ ವಿಶೇಷವಾಗಿ ಬೆಳಿಗ್ಗೆ ಮತ್ತು ಸಂಜೆ ವಾಕಿಂಗ್ ನಡೀತಾರೆ ವಾಯುವ್ಯಹಾರಕ್ಕೆ ಜನಗಳು ಓಡಾಡ್ತಾ ಇರ್ತಾರೆ ಇಂಥ ಒಂದು ಸಂದರ್ಭದಲ್ಲಿ ಈ ಥರ ವನ್ಯಜೀವಿಗಳ ಕಾಟ ಇದೆ ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ತಕ್ಷಣ ಕೂಡಲೇ ಒಂದು ಬೋನ್ ಮಡಗುವ ನಿಟ್ಟಿನಲ್ಲಿ ಆ ಒಂದು ಚಿರತೆಯನ್ನು ಸೆರೆ ಹಿಡಿಬೇಕು ಅಂತ ಸಾರ್ವಜನಿಕರ ಪರವಾಗಿ ನಾನು ಮನವಿ ಕೂಡ ಮಾಡ್ತಿರ್ತಾ ಇದ್ದೇನೆ ಮತ್ತು ರಾತ್ರಿ ಆ ಸಂದರ್ಭದಲ್ಲಿ ತಕ್ಷಣ ನಮ್ಮ ಗುಂಡ್ಲುಪೇಟೆ ಪಟ್ಟಣದ ಐ ಎಸ್ ಸಿ ಎಫ್ ಸಾಹೇಬರಾದ ಸುರೇಶ್ ಕುಮಾರ್ ಅವರಿಗೆ ನಾನು ಕರೆ ಮಾಡಿ ತಕ್ಷಣ ಮಾಹಿತಿ ಕೊಟ್ಟ ನಂತರ ತಕ್ಷಣವೇ ಅರಣ್ಯ ಇಲಾಖೆ ಗಾಡಿ ಬಂತು ತದನಂತರ ಆಮೇಲೆ ಪ್ರಮುಖವಾದ ಕಾರಣ ಏನಂತಂದರೆ ಈ ರಸ್ತೆಯಲ್ಲೇ ಲೈಟ್ಗಳು ಬರ್ತಾಯಿಲ್ಲ ರಾತ್ರಿ ಸಮಯದಲ್ಲಿ ವಿದ್ಯುತ್ ದೀಪಗಳು ದುರಸ್ತಿಯಾಗಿವೆ ಇದು ಸುಮಾರು ದಿವಸದ ಇದೇ ಆಗ್ ಇದೇ ಆಗ್ತಾ ಇದೆ ರಾತ್ರಿಯೂ ಕೂಡ ಹೈವೇ ರಸ್ತೆ ಹೈವೇ ಡಿಪಾರ್ಟ್ಮೆಂಟ್ನವ್ರು ನಾನು ಫೋನ್ ಮಾಡಿ ವಿದ್ಯುತ್ ದೀಪಗಳ ಬಗ್ಗೆಯೂ ಕೂಡ ಅವ್ರಿಗೆ ಹೇಳಿದ್ದ ಕೂಡಲೇ ಅದನ್ನು ಅಂತ ಅನ್ನೋ ಮಾತನ್ನು ಹೇಳಿದ್ದೇನೆ ಸಂಬಂಧಪಟ್ಟ ಇಲಾಖೆಯವರು ಮತ್ತು ನಮ್ಮ ಜನಪ್ರಿಯ ಶಾಸಕರ ಎಚ್ ಎಮ್ ಗಣೇಶ್ ಪ್ರಸಾದರು ಕೂಡ ಲೈಟ್ ಬಗ್ಗೆ ಸ್ವಲ್ಪ ಕ್ರಮವಹಿಸಿ ಗಮನ ಹರಿಸಿ ಕೂಡಲೇ ಒಂದು ವಿದ್ಯುತ್ ದೀಪಗಳನ್ನು ಬರೋ ಬರೋ ನಿಟ್ಟಿನಲ್ಲಿ ಒಂದು ವಿದ್ಯುತ್ ದೀಪಗಳನ್ನು ಸರಿಪಡಿಸೋ ನಿಟ್ಟಿನಲ್ಲಿ ಕೆಲಸ ಮಾಡಬೇಕಂತ ನಾನು ಪರವಾಗಿ ಸಾರ್ವಜನಿಕ ಪರವಾಗಿ ಅವರು ಕೂಡ ನಾನು ಮನವಿ ಮಾಡ್ತಿರ್ತೇನೆ ಆಮೇಲೆ ಇಲ್ಲಿ ಸುತ್ತಮುತ್ತ ಗುತ್ತಿಗಳು ಬೆಳಗೋದು ಈ ಗುತ್ತಿಗಳನ್ನು ಕೂಡಲೇ ಪುರಸಭೆ ಮುಖ್ಯಾಧಿಕಾರಿಯವರು ಆ ಯಾರ್ಯಾರು ಸೈಟ್ನವರಿದ್ದಾರೆ ಅವ್ರಿಗೊಂದು ನೋಟಿಸ್ ಕೊಡಿ ಕೊಡ ಕೊಡುವಂಥ ಕೆಲಸ ಮಾಡಬೇಕು ಈ ಗುತ್ತಿ ಬೆಳೆದಾಗ ಬಂದು ಯಾವುದಾದ್ರು ವನ್ಯಜೀವಿ ಪ್ರಾಣಿ ಬಂದು ಕೂತರು ಕೂಡ ಗೊತ್ತಾಗಲ್ಲ ಫುಲ್ ಬೆಳ್ಕೊಂಬಿಟ್ಟಿದ್ದ ಗುತ್ತಿಗಳು ಬೆಳ್ಕೊಂಬತ್ತಿವೆ ಕಾಡು ಬೆಳೆದಂಗೆ ಬೆಳ್ಕೊಂಬಿಟ್ಟಿದ್ದೀವಿ ಸೈಟ್ಗಳಲ್ಲಿ ಆ ಸಂಬಂಧಪಟ್ಟ ಸೈಟ್ನವ್ರಿಗೆ ನೀವು ಒಂದು ನೋಟಿಸ್ ಕೊಡೋ ಮೂಲಕ ಅದನ್ನು ಕ್ಲೀನ್ ಮಾಡಿಸ್ಬೇಕು ಇಲ್ದಾರೆ ಸಂಬಂಧಪಟ್ಟ ಇಲಾಖೆಯವರು ಅದನ್ನು ಕ್ಲೀನ್ ಮಾಡಿಸ್ಬೇಕು ಈ ಒಂದು ಕೆಲಸ ಮಾಡಬೇಕಾಗಿ ನಾನು ಪುರಸಭೆ ಮುಖ್ಯಾಧಿಕಾರಿಗಳು ಕೂಡ ನಾನು ಮನವಿಯನ್ನು ಮಾಡ್ತಕ್ಕ